ಹಲೋ ಹೈ ಸ್ನೇಹಿತರೆ, ತಮಗೆಲ್ಲರಿಗೂ ಮತ್ತೊಮ್ಮೆ Target KPSC jobs YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇನ್ನು ಮುಂದೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ 1000 ಪ್ರಶ್ನೆಗಳ ಸರಣಿಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ಸರಣಿಯಲ್ಲಿ ಒಟ್ಟು 40 ಭಾಗದ ವಿಡಿಯೋ ಇರುತ್ತೆ. ಸೊ 40 ಭಾಗದ ವಿಡಿಯೋದಲ್ಲಿ ಇದು ಮೊದಲನೇ ಭಾಗದ ವಿಡಿಯೋ ಆಗಿರುತ್ತೆ. ಸೊ ಈ ಮೊದಲನೇ ಭಾಗದ ವಿಡಿಯೋದಲ್ಲಿ 25 ಪ್ರಶ್ನೆಗಳಿಗೆ ಉತ್ತರ ಮತ್ತು ವಿವರಣೆಯನ್ನು ನೋಡೋಣ. ಸ್ನೇಹಿತರೆ, 40 ಭಾಗದ ವಿಡಿಯೋ ಪ್ರತಿ ಭಾಗದಲ್ಲಿ 25 ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ತೆಗೆದುಕೊಂಡಿರ್ತೀವಿ. ಸ್ನೇಹಿತರೆ, ಈ ಒಂದು 1000 ಪ್ರಶ್ನೆಗಳ ಸರಣಿ ಏನಿದೆಯಲ್ಲ, ಇದು ನಿಮಗೆ ಮುಂದೆ ಬರುವಂತಹ KPTCL, police, SDA, FDA, teachers ಮತ್ತು ಇನ್ನಂತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಒಂದು 1000 ಪ್ರಶ್ನೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ 1000 ಪ್ರಶ್ನೆಗಳೇನಿದಾವಲ್ಲ ನಿಮಗೆ ತುಂಬಾ ಉಪಯೋಗಕಾರಿ ಆಗುತ್ತೆ. ಸೊ ಅದಕ್ಕಾಗಿ ಸ್ನೇಹಿತರೆ, ಪ್ರತಿ ಭಾಗದ ವಿಡಿಯೋನ ಪ್ರತಿಯೊಂದು ಪ್ರಶ್ನೆಯನ್ನು ನೀವು ಪೂರ್ತಿಯಾಗಿ ನೋಡಿ. ಸೊ ಪೂರ್ತಿಯಾಗಿ ನೋಡಿದ ನಂತರ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ದಯವಿಟ್ಟು ನಮ್ಮ ವಿಡಿಯೋಗಳಿಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಬೇಕು. ಸೊ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಭಾರತದ ಒಟ್ಟು ವಿಸ್ತೀರ್ಣ ಎಷ್ಟು? ಮೊದಲನೇ ಪ್ರಶ್ನೆ, ಭಾರತದ ಒಟ್ಟು ವಿಸ್ತೀರ್ಣ ಎಷ್ಟು? ಸರಿಯಾದ ಉತ್ತರ ಬಿ, 32,87,263 ಚದರ ಕಿಲೋಮೀಟರ್. ಸರಿಯಾದ ಉತ್ತರ ಯಾವುದಂದ್ರೆ ಬಿ. ಸ್ನೇಹಿತರೆ, ವಿವರಣೆ ನೋಡೋದಾದ್ರೆ ಭಾರತವು ಭೂ ವಿಸ್ತೀರ್ಣದಲ್ಲಿ ಜಗತ್ತಿನ 7ನೇ ದೊಡ್ಡ ರಾಷ್ಟ್ರ. ಎಷ್ಟನೇ ದೊಡ್ಡ ರಾಷ್ಟ್ರ ಅಂದ್ರೆ 7ನೇ ದೊಡ್ಡ ರಾಷ್ಟ್ರ. ಜಗತ್ತಿನ ವಿಸ್ತೀರ್ಣದಲ್ಲಿ ಭಾರತದ ವಿಸ್ತೀರ್ಣ ಶೇಕಡ ಎಷ್ಟಿದೆ ಅಂದ್ರೆ ಒಟ್ಟು ಜಗತ್ತಿನ ವಿಸ್ತೀರ್ಣದಲ್ಲಿ ಭಾರತದ ಶೇಕಡ ವಿಸ್ತೀರ್ಣ ನೋಡೋದಾದ್ರೆ 2.42ರಷ್ಟು ಐತಿ. ಸೊ ಇದು 2.42ರಷ್ಟು. ಭಾರತವು ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟಿದೆ ಅಂದರೆ 3214 ಕಿಲೋಮೀಟರ್ ಉದ್ದ ಐತಿ. ಇನ್ನು ಪೂರ್ವದಿಂದ ಪಶ್ಚಿಮಕ್ಕೆ ನೋಡೋದಾದ್ರೆ 2933 ಕಿಲೋಮೀಟರ್ ಅಗಲವಿದೆ. ಅದೇ ರೀತಿಯಾಗಿ ಕರ್ನಾಟಕದ ವಿಸ್ತೀರ್ಣ ನಾವು ನೋಡೋದಾದರೆ 1,91,791 ಚದರ ಕಿಲೋಮೀಟರ್ ಕರ್ನಾಟಕದ ವಿಸ್ತೀರ್ಣ ಇದೆ. ಇನ್ನು ಎರಡನೇ ಪ್ರಶ್ನೆ ನೋಡೋದಾದರೆ ಭಾರತದ ಮೊದಲ ದಿನಪತ್ರಿಕೆ ಯಾವುದು? ಭಾರತದ ಮೊದಲ ದಿನಪತ್ರಿಕೆ ಯಾವುದಂದ್ರೆ ಅದು the Bengal Gazette. Option A, the Bengal Gazette. ಇದು ಆಂಗ್ಲ ಭಾಷೆಯಲ್ಲಿದೆ. The Bengal gazette ಪತ್ರಿಕೆ ಯಾವ ಒಂದು ಭಾಷೆಯಲ್ಲಿದೆ ಅಂತ ಹೇಳಿದರೆ ಅದು ಆಂಗ್ಲ ಭಾಷೆಯಲ್ಲಿದೆ. ಇದನ್ನು ಪ್ರಾರಂಭಿಸಿದವರು ಯಾರು ಅಂದರೆ ಜೇಮ್ಸ್ ಆಗಸ್ಟ್ ಹಿಕ್ಕಿಯವರು. ಎಷ್ಟರಲ್ಲಿ? ಜನವರಿ 29, 1780ರಲ್ಲಿ the Bengal gazette ಪತ್ರಿಕೆ ಪ್ರಾರಂಭವಾಗುತ್ತೆ. ಪ್ರಾರಂಭಿಸಿದವರು ಯಾರು? ಜೇಮ್ಸ್ ಆಗಸ್ಟ್ ಹಿಕ್ಕಿಯವರು. ಅದೇ ರೀತಿಯಾಗಿ ಕರ್ನಾಟಕದ ಮೊದಲ ದಿನಪತ್ರಿಕೆ ನೋಡೋದಾದ್ರೆ ಅದು ಮಂಗಳೂರು ಸಮಾಚಾರ. ಮಂಗಳೂರು ಸಮಾಚಾರ 1843ರಲ್ಲಿ ಮಂಗಳೂರಿನಲ್ಲಿ ಪ್ರಕಟವಾಗಿತ್ತು. ಸೊ ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಪರಮಾಣು ವಿದ್ಯುತ್ ಕೇಂದ್ರ ಎಲ್ಲಿ ಸ್ಥಾಪಿಸಲಾಗಿತ್ತು? ಭಾರತದ ಮೊಟ್ಟ ಮೊದಲ ಪರಮಾಣು ವಿದ್ಯುತ್ ಕೇಂದ್ರ ಎಲ್ಲಿ ಸ್ಥಾಪಿಸಲಾಗಿತ್ತು? ಸರಿಯಾದ ಉತ್ತರ ಸಿ ತಾರಾಪುರ್. 1969ರಲ್ಲಿ ಮಹಾರಾಷ್ಟ್ರದ ತಾರಾಪುರದಲ್ಲಿ ಭಾರತದ ಮೊಟ್ಟ ಮೊದಲ ಪರಮಾಣು ವಿದ್ಯುತ್ ಕೇಂದ್ರ ಸ್ಥಾಪಿಸಲಾಗಿತ್ತು. ಭಾರತದಲ್ಲಿ ಒಟ್ಟು ಈಗ ಎಷ್ಟದ ಅಂದರೆ 7 ಪರಮಾಣು ಕೇಂದ್ರಗಳಿವೆ. ಸೊ ಅವು ಯಾವ್ಯಾವ ಅಂದ್ರೆ ಮಹಾರಾಷ್ಟ್ರದ ತಾರಾಪುರ್, ಗುಜರಾತದ ಕಾಕ್ರಾಪುರ್, ಇನ್ನು ಕರ್ನಾಟಕದ ಕೈಗಾ, ರಾಜಸ್ಥಾನದ ರಾಣಾ ಪ್ರತಾಪ್ ಸಾಗರ, ತಮಿಳುನಾಡಿನಲ್ಲಿ ಕುಂದನ್ಕುಲಂ, ಉತ್ತರ ಪ್ರದೇಶದಲ್ಲಿ ನರೂರ, ಇನ್ನು ಅದೇ ರೀತಿಯಾಗಿ ತಮಿಳುನಾಡಲ್ಲಿ ಮತ್ತೊಂದಿದೆ ಕಲ್ಪಕಲ್ಲಂ. ಈ ರೀತಿಯಾಗಿ 7 ಪರಮಾಣು ವಿದ್ಯುತ್ ಕೇಂದ್ರಗಳು ಭಾರತದಲ್ಲಿ ಅದಾವ. ನಾಲ್ಕನೇ ಪ್ರಶ್ನೆ, ಅತಿ ಹೆಚ್ಚು ಸಾಕ್ಷರತೆ ಹೊಂದಿರೋ ರಾಜ್ಯ ಯಾವುದು? ಅತಿ ಹೆಚ್ಚು ಸಾಕ್ಷರತೆ ಹೊಂದಿರೋ ರಾಜ್ಯ ಯಾವುದಂದ್ರೆ ಕೇರಳ. 2011ರ ಜನಗಣತಿ ಪ್ರಕಾರ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರೋದು ಯಾವುದಂದ್ರೆ ಅದು ಕೇರಳ. ಕೇರಳದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಎಷ್ಟಿದೆ ಅಂದರೆ 93.91ರಷ್ಟು ಅಲ್ಲಿ ಸಾಕ್ಷರತೆ ಇದೆ. ಇನ್ನು ಅದೇ ರೀತಿಯಾಗಿ ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವಂತಹ ರಾಜ್ಯ ಯಾವುದಂದ್ರೆ ಅದು ಬಿಹಾರ. 63.82ರಷ್ಟು ಬಿಹಾರ ಸಾಕ್ಷರತೆ ಹೊಂದಿದೆ. ಇನ್ನು ಭಾರತದ ಸಾಕ್ಷರತೆ ನೋಡೋದಾದ್ರೆ ಭಾರತದ ಒಟ್ಟು ಸಾಕ್ಷರತೆ 74.04ರಷ್ಟು ಭಾರತದ ಒಟ್ಟು ಸಾಕ್ಷರತೆ ಐತಿ. ಇನ್ನು ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಸಾಕ್ಷರತೆಯನ್ನು ನೋಡೋದಾದ್ರೆ ಕರ್ನಾಟಕದ ಸಾಕ್ಷರತೆ 75.60ರಷ್ಟು ಕರ್ನಾಟಕದ ಸಾಕ್ಷರತೆ ಇದೆ. ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆಯನ್ನು ನೋಡೋದಾದ್ರೆ ಅದು ದಕ್ಷಿಣ ಕನ್ನಡ, 88.62, 88.62% ದಕ್ಷಿಣ ಕನ್ನಡ ಇದೆ. ಇನ್ನು ಅತ್ಯಂತ ಕಡಿಮೆ ಸಾಕ್ಷರತೆ ಹೊಂದಿರುವ ಜಿಲ್ಲೆ ಯಾವುದಂದ್ರೆ ಅದು ಯಾದಗಿರಿ ಜಿಲ್ಲೆ. ಯಾದಗಿರಿ ಜಿಲ್ಲೆಯ ಸಾಕ್ಷರತೆ ಪ್ರಮಾಣ 52.36% ಐತಿ. ಇನ್ನು ಐದನೇ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ವಿಮಾನ ಸಂಪರ್ಕ ಪಡೆದ ನಗರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಬಳ್ಳಾರಿ, ಆಪ್ಷನ್ಸ್ ಬಿ ಬಳ್ಳಾರಿ. 1932ರಲ್ಲಿ ಬಳ್ಳಾರಿಯಲ್ಲಿ ಆರಂಭವಾಯಿತು. ಸೊ ಕರ್ನಾಟಕದ ಮೊಟ್ಟ ಮೊದಲ ವಿಮಾನ ಸಂಪರ್ಕ ಪಡೆದ ನಗರ ಬಳ್ಳಾರಿ. ಅದು ಎಷ್ಟರಲ್ಲಿ ಅಂದ್ರೆ 1932ರಲ್ಲಿ. ಇನ್ನು ಭಾರತದಲ್ಲಿ ನೋಡೋದಾದ್ರೆ 1911ರಲ್ಲಿ ಉತ್ತರ ಪ್ರದೇಶದ ಅಲಹಾಬಾದ್ನಿಂದ ನೈನಿಯವರೆಗೆ 10 ಕಿಲೋಮೀಟರ್ ಏನಂದರೆ ಮೊಟ್ಟ ಮೊದಲ ವಿಮಾನ ಸಂಚರಿಸಿತು. ಇನ್ನು ಜಗತ್ತಿನಲ್ಲಿ ನೋಡೋದಾದ್ರೆ 1903ರಲ್ಲಿ ಅಮೇರಿಕಾ ದೇಶದಲ್ಲಿ ಇದು ಮೊದಲ ಬಾರಿಗೆ ವಿಮಾನ ಸಂಪರ್ಕ ಪ್ರಾರಂಭವಾಗಿತ್ತು. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಪ್ರಾರಂಭವಾಗಿದ್ದು ಯಾವಾಗ? ಸರಿಯಾದ ಉತ್ತರ 1923ರಲ್ಲಿ, ಆಪ್ಷನ್ ಸಿ 1923. ಇದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿದೆ. ಇದರ ಪ್ರಸ್ತುತ ಹೆಸರನ್ನು ನೋಡೋದಾದರೆ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ.
ಬಾಬಾ ಬುಡನ್ಗಿರಿ ಬೆಟ್ಟಗಳಲ್ಲಿ ಸಿಗುವ ಉತ್ತಮ ಹಾಗೂ ಅಪಾರ ಕಬ್ಬಿಣದ ಅದಿರನ್ನು ಬಳಸಿಕೊಳ್ಳಲು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಇಲ್ಲಿ ಭದ್ರಾವತಿಯಲ್ಲಿ ಸ್ಥಾಪಿಸಲಾಗಿದೆ. ಏಳನೇ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಭಾರತದ ಅತ್ಯಂತ ದೊಡ್ಡ ರಾಜ್ಯ ಯಾವುದು? ವಿಸ್ತೀರ್ಣದಲ್ಲಿ ಭಾರತದ ಅತ್ಯಂತ ದೊಡ್ಡ ರಾಜ್ಯ ಯಾವುದಂದ್ರೆ ಅದು ರಾಜಸ್ಥಾನ್. Options A Rajasthan. ವಿಸ್ತೀರ್ಣದಲ್ಲಿ ಅತ್ಯಂತ ಚಿಕ್ಕ ರಾಜ್ಯ ಯಾವುದಂತಂದ್ರೆ ಅದು ಗೋವಾ. ದೊಡ್ಡ ರಾಜ್ಯ ಯಾವುದಂತ ಕೇಳಿದರೆ ರಾಜಸ್ಥಾನ, ಚಿಕ್ಕ ರಾಜ್ಯ ಯಾವುದಂತ ಕೇಳಿದರೆ ಅದು ಗೋವಾ. ಜನಸಂಖ್ಯೆಯಲ್ಲಿ ನೋಡೋದಾದ್ರೆ ಭಾರತ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ, ಅತ್ಯಂತ ಚಿಕ್ಕ ರಾಜ್ಯ ಸಿಕ್ಕಿಂ. ಸೊ ಇಲ್ಲಿ ನೆನಪಿಟ್ಕೋಬೇಕು, ವಿಸ್ತೀರ್ಣದಲ್ಲಿ ಕೇಳಿದರೆ ಅತಿ ದೊಡ್ಡ ರಾಜ್ಯ ಯಾವುದಂದ್ರೆ ರಾಜಸ್ಥಾನ, ವಿಸ್ತೀರ್ಣದಲ್ಲಿ ಚಿಕ್ಕ ರಾಜ್ಯ ಯಾವುದಂದ್ರೆ ಗೋವಾ ಅಂತ ಹೇಳಬೇಕು. ಜನಸಂಖ್ಯೆಯಲ್ಲಿ ದೊಡ್ಡ ರಾಜ್ಯ ಯಾವುದಂದ್ರೆ ಅದು ಉತ್ತರ ಪ್ರದೇಶ, ಜನಸಂಖ್ಯೆಯಲ್ಲಿ ಚಿಕ್ಕ ರಾಜ್ಯ ಯಾವುದಂದ್ರೆ ಅದು ಸಿಕ್ಕಿಂ. ಎಂಟನೇ ಪ್ರಶ್ನೆ, ನಮ್ಮ ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹ ಯಾವುದು? ಆಪ್ಷನ್ಸ್ ಎ ಅದು ಗುರುಗ್ರಹ. ಅತ್ಯಂತ ಚಿಕ್ಕ ಗ್ರಹ ಯಾವುದಂತ ನೋಡೋದಾದ್ರೆ ಅತ್ಯಂತ ಚಿಕ್ಕ ಗ್ರಹ ಬುಧ ಗ್ರಹ. ದೊಡ್ಡ ಗ್ರಹ ಯಾವುದಂದ್ರೆ ಗುರುಗ್ರಹ, ಚಿಕ್ಕ ಗ್ರಹ ಯಾವುದಂದ್ರೆ ಅದು ಬುಧ ಗ್ರಹ. ಸೌರಮಂಡಲದಲ್ಲಿ ಒಟ್ಟು 8 ಗ್ರಹಗಳಿದಾವೆ. ಶನಿ ಗ್ರಹ ಎರಡನೇ ಅತಿ ದೊಡ್ಡ ಗ್ರಹ. ಈ ಶನಿ ಗ್ರಹ ಇದೆಯಲ್ಲ, ಇದು ಎರಡನೇ ಅತಿ ದೊಡ್ಡ ಗ್ರಹವಾಗಿದೆ. ಇನ್ನು ಶುಕ್ರ ಗ್ರಹವನ್ನು, ಈ ಶುಕ್ರ ಗ್ರಹವನ್ನು ಮುಂಜಾನೆ ನಕ್ಷತ್ರ, ಸಂಜೆ ನಕ್ಷತ್ರ ಮತ್ತು ಬೆಳ್ಳಿ ಚುಕ್ಕಿ ಅಂತ ಕರೀತಾರೆ. ಬುಧ ಗ್ರಹ ಯಾವುದಂದ್ರೆ ಬುಧ ಗ್ರಹ ಅತಿ ಚಿಕ್ಕ ಗ್ರಹ, ಶನಿ ಗ್ರಹ ಎರಡನೇ ಅತಿ ದೊಡ್ಡ ಗ್ರಹ, ಶುಕ್ರ ಗ್ರಹವನ್ನು ಮುಂಜಾನೆ ನಕ್ಷತ್ರ, ಸಂಜೆ ನಕ್ಷತ್ರ, ಬೆಳ್ಳಿ ಚುಕ್ಕಿ ಅಂತ ಕರೀತಾರೆ. ಇನ್ನು ಒಂಬತ್ತನೇ ಪ್ರಶ್ನೆ, ಭಾರತದ ಅತಿ ಉದ್ದವಾದ ಸೇತುವೆ ಯಾವುದು? ಭಾರತದ ಅತಿ ಉದ್ದವಾದ ಸೇತುವೆ ಯಾವುದಂದ್ರೆ ಆಪ್ಷನ್ಸ್ ಡಿ ಭೂಪೇನ್ ಹಜಾರಿಕಾ. ಈ ಭೂಪೇನ್ ಹಜಾರಿಕಾ ಅರುಣಾಚಲ ಪ್ರದೇಶದ ದೋಲಾದಿಂದ ಅಸ್ಸಾಂ ರಾಜ್ಯದ ಸಾಡಿಯಾ ಪ್ರದೇಶದವರೆಗೆ ನಿರ್ಮಾಣವಾಗಿದೆ. ಯಾವುದು? ಭೂಪೇನ್ ಹಜಾರಿಕಾ ಸೇತುವೆ. ಎಲ್ಲಿ ಅಂದ್ರೆ ಅರುಣಾಚಲ ಪ್ರದೇಶದ ದೋಲಾದಿಂದ ಅಸ್ಸಾಂ ರಾಜ್ಯದ ಸಾಡಿಯಾ ಪ್ರದೇಶದವರೆಗೆ ಇದನ್ನು ನಿರ್ಮಾಣ ಮಾಡಲಾಗಿದೆ. ಇದು ಬ್ರಹ್ಮಪುತ್ರ ನದಿಯ ಉಪನದಿಯಾದ ಲೋಹಿತಾ ನದಿಗೆ ನಿರ್ಮಿಸಲಾಗಿದೆ. ಮುಂದಿನ ಪ್ರಶ್ನೆ, 10ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಭೂಕಂಪನ ಮಾಪನ ಕೇಂದ್ರ ಎಲ್ಲಿದೆ? ಕರ್ನಾಟಕದಲ್ಲಿ ಭೂಕಂಪ ಮಾಪನ ಕೇಂದ್ರ ಎಲ್ಲಿದೆ ಅಂದರೆ ಅದು ಗೌರಿಬಿದನೂರು. Options C Gauribidanur. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ. ಗೌರಿಬಿದನೂರು ಎಲ್ಲಿದೆ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ. ಭಾರತದ ಭೂಕಂಪನ ಕೇಂದ್ರಗಳನ್ನು ನೋಡೋದಾದ್ರೆ ತಮಿಳುನಾಡಿನಲ್ಲಿ ಕೊಡೈಕೆನಾಲ್ನಲ್ಲಿ ಭಾರತದ ಭೂಕಂಪನ ಕೇಂದ್ರ ಇದೆ. ಇನ್ನು ಮಹಾರಾಷ್ಟ್ರದ ಕೋಲಾಬಾ ಎಂಬಲ್ಲಿ ಭೂಕಂಪನ ಮಾಪನ ಕೇಂದ್ರ ಇದೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿದೆ. ಇನ್ನು ಮಹಾರಾಷ್ಟ್ರದ ಪೂನಾದಲ್ಲಿ ಸಹಿತ ಭೂಕಂಪನ ಮಾಪನ ಕೇಂದ್ರವಿದೆ.
11ನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲ ಜನಗಣತಿ ಪ್ರಾರಂಭಿಸಿದವರು ಯಾರು? ಭಾರತದಲ್ಲಿ ಮೊಟ್ಟ ಮೊದಲ ಜನಗಣತಿಯನ್ನು ಪ್ರಾರಂಭಿಸಿದವರು ಯಾರಂದ್ರೆ ಲಾರ್ಡ್ ರಿಪ್ಪನ್. 1881ರಲ್ಲಿ ಭಾರತದ ವೈಸ್ರಾಯರಾಗಿದ್ದಂತಹ ಲಾರ್ಡ್ ರಿಪ್ಪನ್ ಮೊಟ್ಟ ಮೊದಲ ಬಾರಿಗೆ ಜನಗಣತಿಯನ್ನು ಪ್ರಾರಂಭಿಸ್ತಾರೆ. ಭಾರತದಲ್ಲಿ ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿಯನ್ನು ಮಾಡ್ತಾರೆ. ಭಾರತದಲ್ಲಿ ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿಯನ್ನು ಮಾಡ್ತಾರೆ. 2021ರಲ್ಲಿ ಜನಗಣತಿ ಮಾಡಬೇಕಾಗಿತ್ತು. ಸೊ ಕೋವಿಡ್ ಕಾರಣದಿಂದ ಜನಗಣತಿಯನ್ನು ಮಾಡಲಾಗಿಲ್ಲ. 12ನೇ ಪ್ರಶ್ನೆ, ಸೌರವ್ಯೂಹದ ಅತಿ ದೊಡ್ಡ ಉಪಗ್ರಹ ಯಾವುದು? ಸೌರವ್ಯೂಹದ ಅತಿ ದೊಡ್ಡ ಉಪಗ್ರಹ ಯಾವುದು ಅಂದ್ರೆ ಗ್ಯಾನಿಮೇಡ್. Options D Ganymede. Ganymede ಗುರುಗ್ರಹದ ಇದು ಉಪಗ್ರಹ ಆಗೈತಿ. ಗ್ಯಾನಿಮೇಡ್ ಇದೆಯಲ್ಲ, ಅದು ಗುರುಗ್ರಹದ ಉಪಗ್ರಹ. ಗುರುಗ್ರಹ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿದೆ. ಗುರುಗ್ರಹ ಒಟ್ಟು 8 ಗ್ರಹಗಳಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವಂಥ ಗ್ರಹ ಯಾವುದಂದ್ರೆ ಅದು ಗುರುಗ್ರಹ. ಒಟ್ಟು 67 ಉಪಗ್ರಹಗಳನ್ನು ಹೊಂದೈತಿ. ಇನ್ನು ಟೈಟಾನ್ ಎರಡನೇ ಅತಿ ದೊಡ್ಡ ಉಪಗ್ರಹವಾಗಿದೆ. ಇದು ಶನಿಗ್ರಹದಲ್ಲಿ ಕಂಡುಬರುತ್ತೆ. ಶನಿಗ್ರಹದಲ್ಲಿರುವಂತಹ ಟೈಟಾನ್ ಉಪಗ್ರಹ ಎರಡನೇ ಅತಿ ದೊಡ್ಡ ಉಪಗ್ರಹ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ರಾಜ್ಯ ಯಾವುದು? ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವಂಥ ರಾಜ್ಯ ಯಾವುದಂದ್ರೆ ಆಪ್ಷನ್ಸ್ ಎ ಮಹಾರಾಷ್ಟ್ರ. ಭಾರತದಲ್ಲಿ ಮೆಕ್ಕಲು ಮಣ್ಣು ಬಿಟ್ಟರೆ ಕಪ್ಪು ಮಣ್ಣು ಅತಿ ಹೆಚ್ಚಾಗಿರುವುದು ಎರಡನೇ ಸ್ಥಾನದಲ್ಲಿ ಇರುವುದು ಮಣ್ಣಾಗಿದೆ. ಯಾವ ಮಣ್ಣು ಅಂದರೆ ಕಪ್ಪು ಮಣ್ಣು. ಇದನ್ನು ಲಾವಾ ಮಣ್ಣು ಅಂತ ಕರೀತಾರೆ. ಕಪ್ಪು ಮಣ್ಣನ್ನು ಲಾವಾ ಮಣ್ಣು ಅಂತ ಕರೀತಾರೆ. ಈ ಮಣ್ಣು ಹತ್ತಿ ಬೆಳೆ ಬೆಳೆಯಲು ಯೋಗ್ಯವಾಗಿದೆ. ಯಾವ ಮಣ್ಣು ಹತ್ತಿ ಬೆಳೆಯಲು ಯೋಗ್ಯವಾಗಿದೆ ಅಂದರೆ ಅದು ಕಪ್ಪು ಮಣ್ಣು. 14ನೇ ಪ್ರಶ್ನೆ, ಭಾರತದ ಅತ್ಯಂತ ಆಳದ ಗಣಿ ಪ್ರದೇಶ ಯಾವುದು? Options C Kolar. Kolar ಅತ್ಯಂತ ಆಳದ ಚಿನ್ನದ ಗಣಿ KGF. ಕೋಲಾರದ ಅತ್ಯಂತ ಆಳದ ಚಿನ್ನದ ಗಣಿ ಯಾವುದು ಅಂತ ಹೇಳಿದ್ರೆ ಅದು KGF. ಇದನ್ನು ಜಾನ್ ಟೇಲರ್ ಮತ್ತು ಸನ್ಸ್ ರವರು 1880ರಲ್ಲಿ ಇದನ್ನು ಪ್ರಾರಂಭಿಸ್ತಾರೆ. ಯಾವುದ? KGFನ್ನು. 1902ರಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಜಲವಿದ್ಯುತ್ ಸರಬರಾಜು ಎಲ್ಲಿ ಅಂದರೆ KGFನಲ್ಲಿ ಮಾಡಲಾಗಿತ್ತು. ಇದನ್ನು 2013ರಲ್ಲಿ ಮುಚ್ಚಲಾಗಿದೆ. ಕೋಲಾರ ಚಿನ್ನದ ಗಣಿಯನ್ನು 2013ರಲ್ಲಿ ಮುಚ್ಚಲಾಗಿದೆ. 15ನೇ ಪ್ರಶ್ನೆ, ಭಾರತ ಮತ್ತು ಚೀನಾ ದೇಶಗಳ ನಡುವೆ ಯಾವ ಗಡಿ ರೇಖೆ ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಮ್ಯಾಕ್ಮೋಹನ್. Option C McMahon. McMahon ಗಡಿ ರೇಖೆಯು ಇದು ಭಾರತ ಮತ್ತು ಚೀನಾ ನಡುವೆ ಇರುವಂಥ ಗಡಿ ರೇಖೆ ಒಟ್ಟು 34,399 ಕಿಲೋಮೀಟರ್ ಗಡಿ ರೇಖೆಯನ್ನು ಭಾರತ ಜೊತೆಗೆ ಚೀನಾ ಹಂಚಿಕೊಂಡಿದೆ. ಇನ್ನು ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವಂತಹ ಗಡಿ ರೇಖೆ ಯಾವುದಂದ್ರೆ ರ್ಯಾಡ್ ಕ್ಲಿಫ್. ಇದರ ಒಂದು ಕಿಲೋಮೀಟರ್ ನೋಡೋದಾದ್ರೆ 3,325 ಕಿಲೋಮೀಟರ್.
ಇನ್ನು ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಇರುವಂಥ ಗಡಿ ರೇಖೆ ಹೆಸರು ಏನಂದ್ರೆ ಡ್ಯೂರ್ಯಾಂಡ್ ರೇಖೆ. ಇದು ಒಟ್ಟು 106 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. 16ನೇ ಪ್ರಶ್ನೆ, ಯಾವ ನಗರವನ್ನು ಭಾರತದ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ? ಯಾವ ನಗರವನ್ನು ಭಾರತದ ಹೆಬ್ಬಾಗಿಲು ಎಂದು ಕರೀತಾರೆ ಅಂದ್ರೆ ಅದು ಮುಂಬೈ. Options B Mumbai. ಮುಂಬೈಯನ್ನು ಭಾರತದ ವಾಣಿಜ್ಯ ರಾಜಧಾನಿ ಅಂತ ಕರೀತಾರೆ. ಮುಂಬೈ ನಗರವನ್ನು ಭಾರತದ ವಾಣಿಜ್ಯ ರಾಜಧಾನಿ ಅಂತ ಕರೀತಾರೆ. ಭಾರತದ ಹಣಕಾಸಿನ ರಾಜಧಾನಿ ಕೂಡ ಅಂತ ಕರೀತಾರೆ. ಮುಂಬೈಯನ್ನು ಭಾರತದ ಹಣಕಾಸಿನ ರಾಜಧಾನಿ ಅಂತ ಸಹ ಕರೀತಾರೆ. ಗೇಟ್ವೇ ಆಫ್ ಇಂಡಿಯಾ ಇರುವುದು ಅದು ಎಲ್ಲಿ ಅಂದರೆ ಮುಂಬೈನಲ್ಲಿ. ಅದೇ ರೀತಿಯಾಗಿ ಇಂಡಿಯಾ ಗೇಟ್ ಇರೋದು ಎಲ್ಲಿ ಅಂದ್ರೆ ದೆಹಲಿ. ಇಲ್ಲಿ ಗೇಟ್ವೇ ಆಫ್ ಇಂಡಿಯಾ ಅಂತ ಕೇಳಿದ್ರೆ ಮುಂಬೈ ಅಂತ ಹೇಳೋದು, ಇಂಡಿಯಾ ಗೇಟ್ ಅಂತಂದ್ರೆ ಅದು ಡೆಲ್ಲಿಯಲ್ಲಿ ಐತಿ. 17ನೇ ಪ್ರಶ್ನೆ, ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ ಎಷ್ಟರಲ್ಲಿ ಸ್ಥಾಪಿಸಲಾಗಿತ್ತು? ಶಿವನ ಸಮುದ್ರ ಜಲವಿದ್ಯುತ್ ಎಷ್ಟರಲ್ಲಿ ಸ್ಥಾಪನೆ ಮಾಡಲಾಗಿತ್ತು ಅಂದ್ರೆ ಆಪ್ಷನ್ ಸಿ 1902ರಲ್ಲಿ. ಇದನ್ನು ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತದ ಸಹಾಯದಿಂದ ನಿರ್ಮಿಸಲಾಗಿದೆ. ಯಾವ ಒಂದು ಯೋಜನೆಯನ್ನು? ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ. ಇದನ್ನು ಶೇಷಾದ್ರಿ ಅಯ್ಯರ್ ಜಲವಿದ್ಯುತ್ ಘಟಕ ಎಂದು ಹೆಸರಿಸಲಾಗಿದೆ. 18ನೇ ಪ್ರಶ್ನೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎಷ್ಟರಲ್ಲಿ ಸ್ಥಾಪಿಸಲಾಗಿತ್ತು? ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ 1988ರಲ್ಲಿ ಸ್ಥಾಪಿಸಲಾಗಿದೆ. ಭಾರತದಲ್ಲಿ ಸುಮಾರು 235 ರಾಷ್ಟ್ರೀಯ ಹೆದ್ದಾರಿಗಳಿವೆ. ಭಾರತದಲ್ಲಿ ಸುಮಾರು 235 ರಾಷ್ಟ್ರೀಯ ಹೆದ್ದಾರಿಗಳು ಅದಾವ. ಭಾರತ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದಂತ ಕೇಳಿದರೆ NH 44, NH 44 ಭಾರತದ ಅತ್ಯಂತ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ. ಇನ್ನು ಅದೇ ರೀತಿಯಾಗಿ ಭಾರತ ಅತಿ ಚಿಕ್ಕ ರಾಷ್ಟ್ರೀಯ ಹೆದ್ದಾರಿ ಯಾವುದಂತ ಕೇಳಿದರೆ NH 47A, ಇದು ಕೇವಲ 6 ಕಿಲೋಮೀಟರ್ ಉದ್ದವನ್ನು ಹೊಂದೈತಿ. 19ನೇ ಪ್ರಶ್ನೆ, ಭಾರತದಲ್ಲಿರುವಂತಹ ಬಹುದೊಡ್ಡ ನದಿ ಮುಖಜ ಭೂಮಿ ಯಾವುದು? ಭಾರತದಲ್ಲಿರುವಂತಹ ದೊಡ್ಡ ನದಿ ಮುಖಜ ಭೂಮಿ ಯಾವುದಂದ್ರೆ ಅದು ಗಂಗಾ ನದಿ ಮುಖಜ ಭೂಮಿ. ಆಪ್ಷನ್ಸ್ ಡಿ ಗಂಗಾ ನದಿ ಮುಖಜ ಭೂಮಿ. ಈ ನದಿ ಮುಖಜ ಭೂಮಿಯು ಬ್ರಹ್ಮಪುತ್ರ ನದಿ ಮತ್ತು ಗಂಗಾ ನದಿಯಿಂದ ಕೂಡಿದ್ದು ಇದು ಅತಿ ದೊಡ್ಡ ನದಿ ಮುಖಜ ಭೂಮಿಯಾಗಿದೆ. ಈ ಮುಖಜ ಭೂಮಿ ಕಮಾನಿನ ಆಕಾರದಲ್ಲಿದೆ. ಯಾವ ಒಂದು ಗಂಗಾ ನದಿ ಮುಖಜ ಭೂಮಿ ಏನಿದೆಯಲ್ಲ ಅದು ಕಮಾನಿನ ಆಕಾರದಲ್ಲಿದೆ. ಇಲ್ಲಿ ಮ್ಯಾಂಗ್ರೋವ್ ಕಾಡುಗಳು ಹೆಚ್ಚಾಗಿ ಕಂಡುಬರ್ತಾವ. ಮುಂದಿನ ಪ್ರಶ್ನೆ, ಭಾರತದೊಂದಿಗೆ ಅತಿ ಕಡಿಮೆ ಭೂಗಡಿ ಹೊಂದಿರುವಂತಹ ದೇಶ ಯಾವುದಂದ್ರೆ ಅದು ಅಫ್ಘಾನಿಸ್ತಾನ್. Option C Afghanistan. ಅಫ್ಘಾನಿಸ್ತಾನದ ಒಂದು ಗಡಿ ರೇಖೆ, ಭೂಗಡಿ ರೇಖೆ ನೋಡೋದಾದ್ರೆ ಅಫ್ಘಾನಿಸ್ತಾನ್ ಕೇವಲ 80 ಕಿಲೋಮೀಟರ್ ಭೂಗಡಿ ರೇಖೆಯನ್ನು ಹೊಂದಿದೆ. ಭಾರತದೊಂದಿಗೆ ಅಫ್ಘಾನಿಸ್ತಾನ ಕೇವಲ 80 ಕಿಲೋಮೀಟರ್ ಭೂಗಡಿ ರೇಖೆಯನ್ನು ಹೊಂದಿದೆ. ಬಾಂಗ್ಲಾದೇಶ ಅತಿ ಹೆಚ್ಚು ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿದೆ. ಬಾಂಗ್ಲಾದೇಶ ಎಷ್ಟು ಹಂಚಿಕೊಂಡಿದೆ ಅಂದ್ರೆ 4096 ಕಿಲೋಮೀಟರ್. ಇನ್ನು ಭಾರತದೊಂದಿಗೆ ಒಟ್ಟು 7 ದೇಶಗಳು ಭೂಗಡಿಯನ್ನು ಹಂಚಿಕೊಂಡಿದ್ದಾವೆ. ಅವು ಯಾವ್ಯಾವು ಅಂದ್ರೆ Pakistan, Afghanistan, China, Bhutan, Bangladesh, Nepal, Burma.
21ನೇ ಪ್ರಶ್ನೆ, ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿ ಎಲ್ಲಿದೆ? 21ನೇ ಪ್ರಶ್ನೆ, ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿ ಎಲ್ಲಿದೆ ಅಂತ ಕೇಳಿದರೆ ಸೊ ಉತ್ತರ ಗುಜರಾತ್ನಲ್ಲಿದೆ. ಗುಜರಾತ್ ರಾಜ್ಯದ ಆನಂದ್ ಎಂಬಲ್ಲಿ ಇದೆ. ಸ್ನೇಹಿತರೆ, ಈ ಒಂದು PDF ನಿಮಗೆ ಏನಾದರೂ ಬೇಕಾಗಿತ್ತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಡೌನ್ಲೋಡಿಂಗ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಡೌನ್ಲೋಡಿಂಗ್ ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಈ ಒಂದು 25 ಪ್ರಶ್ನೆಗಳನ್ನು ನೀವು ಡೌನ್ಲೋಡ್ ಸಹ ಮಾಡಿಕೊಳ್ಳಬಹುದು. ಸೊ ಇದಕ್ಕೆ ಉತ್ತರ ನೋಡೋದಾದರೆ ಗುಜರಾತ್ ರಾಜ್ಯದ ಆನಂದ್ ಎಂಬಲ್ಲಿ ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿ ಇದೆ. ಇದರ ಮೊದಲ ಅಧ್ಯಕ್ಷರು ಯಾರಂದ್ರೆ ವರ್ಗೀಸ್ ಕುರಿಯನ್. ಇದನ್ನು 1965ರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಮುಂದಿನ ಪ್ರಶ್ನೆ 22ನೇ ಪ್ರಶ್ನೆ, ಉತ್ತಮ ಗುಣಮಟ್ಟದ ವರ್ಜೀನಿಯಾ ತಂಬಾಕು ಬೆಳೆಯುವ ರಾಜ್ಯ ಯಾವುದು ಅಂದ್ರೆ ಅದು ಆಂಧ್ರ ಪ್ರದೇಶ್. Option A Andhra Pradesh. Andhra ಪ್ರದೇಶದ ರಾಜಮುಂಡ್ರಿ ನಗರದಲ್ಲಿ ಕೇಂದ್ರೀಯ ತಂಬಾಕು ಸಂಶೋಧನಾ ಕೇಂದ್ರವಿದೆ. ಸೊ ಇದು ಕ್ವಶನ್, ಕೇಂದ್ರೀಯ ತಂಬಾಕು ಸಂಶೋಧನಾ ಕೇಂದ್ರ ಎಲ್ಲಿದೆ ಅಂತಂದರೆ ಆಂಧ್ರ ಪ್ರದೇಶದ ರಾಜಮುಂಡ್ರಿಯಲ್ಲಿ ಇದೆ. ಇನ್ನು ತಂಬಾಕುವಿನಲ್ಲಿರುವಂಥ ರಾಸಾಯನಿಕ ಅಂಶ ಯಾವುದಂದ್ರೆ ಅದು ನಿಕೋಟಿನ್. ಮುಂದಿನ ಪ್ರಶ್ನೆ, ಅರಾವಳಿ ಪರ್ವತಗಳಲ್ಲಿ ಅತಿ ಎತ್ತರವಾದ ಶಿಖರ ಯಾವುದು ಅಂದರೆ ಅದು ಗುರು ಶಿಖರ. ಆಪ್ಷನ್ ಎ ಗುರು ಶಿಖರ. ಇದರ ಎತ್ತರವನ್ನು ನೋಡೋದಾದರೆ 1722 ಮೀಟರ್ ಇದರ ಒಂದು ಗುರು ಶಿಖರದ ಎತ್ತರ ಐತಿ. ಗುರು ಶಿಖರ ಅರಾವಳಿ ಪರ್ವತದಲ್ಲಿ ಕಂಡುಬರ್ತದೆ. ಗುರು ಶಿಖರ ಎಲ್ಲಿ ಕಂಡುಬರ್ತದೆ ಅಂದರೆ ಅರಾವಳಿ ಪರ್ವತಗಳಲ್ಲಿ ಕಂಡುಬರ್ತೈತಿ. 24ನೇ ಪ್ರಶ್ನೆ, ಚಿಲ್ಕಾ ಸರೋವರ ಈ ರಾಜ್ಯದಲ್ಲಿದೆ. ಚಿಲ್ಕಾ ಸರೋವರ ಎಲ್ಲಿದೆ ಅಂದರೆ ಅದು ಒರಿಸ್ಸಾ ರಾಜ್ಯದಲ್ಲಿ ಇದೆ. ಇದು ಪೂರ್ವ ಕರಾವಳಿಯಲ್ಲಿ ಕಂಡುಬರುವ ಉಪ್ಪು ನೀರಿನ ಸರೋವರವಾಗಿದೆ. ಚಿಲ್ಕಾ ಸರೋವರ ಪೂರ್ವ ಕರಾವಳಿಯಲ್ಲಿ ಕಂಡುಬರುವಂತಹ ಉಪ್ಪು ನೀರಿನ ಸರೋವರವಾಗಿದೆ. ಇದು ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಸರೋವರವಾಗಿದೆ. ಯಾವುದು? ಚಿಲ್ಕಾ ಸರೋವರ. 25ನೇ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ, ಜಗತ್ತಿನ ಅತ್ಯಂತ ಚಿಕ್ಕ ಖಂಡ ಯಾವುದು? ಜಗತ್ತಿನ ಅತ್ಯಂತ ಚಿಕ್ಕ ಖಂಡ ಯಾವುದಂದ್ರೆ ಅದು ಆಸ್ಟ್ರೇಲಿಯಾ ಖಂಡ. ಜಗತ್ತಿನಲ್ಲಿ ದೊಡ್ಡ ಖಂಡಗಳು ನೋಡೋದಾದರೆ ಒಟ್ಟು 7 ಖಂಡಗಳದಾವ. ದೊಡ್ಡ ಖಂಡ ಯಾವುದಂದ್ರೆ ಏಷ್ಯಾ ಖಂಡ. 7 ಖಂಡಗಳು, ಒಂದು ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕಾ ಖಂಡ, ದಕ್ಷಿಣ ಅಮೆರಿಕಾ ಖಂಡ, ಅಂಟಾರ್ಟಿಕಾ ಖಂಡ, ಯುರೋಪ್ ಖಂಡ, ಆಸ್ಟ್ರೇಲಿಯಾ ಖಂಡ. ಚಿಕ್ಕ ಖಂಡ ಯಾವುದಂದ್ರೆ ಅದು ಆಸ್ಟ್ರೇಲಿಯಾ, ದೊಡ್ಡ ಖಂಡ ಯಾವುದಂದ್ರೆ ಅದು ಏಷ್ಯಾ ಖಂಡ. ಓಕೆ ಸ್ನೇಹಿತರೆ, ಮೊದಲನೇ ಭಾಗದ 1000 ಪ್ರಶ್ನೆ ಸರಣಿಯಲ್ಲಿ ಮೊದಲನೇ ಭಾಗದ ವಿಡಿಯೋನ ನೋಡಿದ್ದೀವಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ನೀವೇನಾದರೂ ನಮ್ಮ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ ಸ್ನೇಹಿತರೆ, ಮುಂದಿನ ಎರಡನೇ ಭಾಗದಲ್ಲಿ ಆದಷ್ಟು ಬೇಗ ಭೇಟಿಯಾಗೋಣ. ಧನ್ಯವಾದಗಳು.